ಧಾರವಾಡ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಎರಡು ಎರಡು ಲಕ್ಷ ಜನರಿಂದ ಸಮೀಕ್ಷೆ ತಿರಸ್ಕಾರ ಆಗಿದೆ. ಹಿಂದುಳಿದ ಆಯೋಗ ನಡೆಸಿದಂತ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಮುಕ್ತಾಯ ಆಗಿದೆ. ಒಟ್ಟು ಇಪ್ಪತ್ತು ಪಾಯಿಂಟ್ ಐದು ಮೂರು ಲಕ್ಷ ಜನರ ಪೈಕಿ ಶೇಕಡ ತೊಂಬತ್ತೆರಡು ಪಾಯಿಂಟ್ ಸೊನ್ನೆ ಎರಡರಷ್ಟು ಜನರ ಸಮೀಕ್ಷೆ ಮುಕ್ತಾಯಗೊಂಡಿದೆ. ಆದರೆ ಶೇಕಡ ಏಳು ಪಾಯಿಂಟ್ ಎಂಟರಷ್ಟು ಜನರು ಸಮೀಕ್ಷೆಯನ್ನೇ ತಿರಸ್ಕಾರ ಮಾಡಿದ್ದಾರೆ, ಸಮೀಕ್ಷೆಯಲ್ಲಿ ಪಾಲ್ಗೊಂಡಿಲ್ಲ. ಧಾರವಾಡದಲ್ಲಿ ಐದು ಪಾಯಿಂಟ್ ನಾಲ್ಕು ಆರು ಲಕ್ಷ ಕುಟುಂಬಗಳ ಇಪ್ಪತ್ತು ಪಾಯಿಂಟ್ ಐದು ಮೂರು ಲಕ್ಷ ಜನರ ಸಮೀಕ್ಷೆಯ ಗುರಿಯನ್ನ ಇಟ್ಕೊಳ್ಳಲಾಗಿತ್ತು. ಈ ಪೈಕಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಕುಟುಂಬಗಳ ಹದಿನೆಂಟು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಜನರಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗಿದೆ. ಏಳು ಪರ್ಸೆಂಟ್ ಅಥವಾ ಏಳು ಪಾಯಿಂಟ್ ಎಂಟರಷ್ಟು ಜನರೇನಿದ್ದಾರೆ ಸಮೀಕ್ಷೆಗೆ ಒಳಪಟ್ಟಿಲ್ಲ, ಸಮೀಕ್ಷೆಗೆ ನಾವು ತಿರಸ್ಕಾರ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಕೋರ್ಟ್ ಹೇಳಿತ್ತು, ಸಮೀಕ್ಷೆಗೆ ಯಾರು ಕೂಡ ಒಳಪಡಲೇಬೇಕು ಅಂತ ನೀವು ಅವ್ರನ್ನ ಫೋರ್ಸ್ ಮಾಡಬೇಡಿ ಅಂತ. ಮತ್ತೆ ಕೆಲವ ಕೆಲವೊಂದು ಮಾಹಿತಿಯನ್ನ ಮಾತ್ರ ಪಡ್ಕೊಳ್ಬೇಕು, ಎಲ್ಲ ಮಾಹಿತಿ ಕೇಳಿ ನೀವು ಫೋರ್ಸ್ ಮಾಡುವಂತಿಲ್ಲ ಅಂತ ಕೂಡ ಇತ್ತು. ಈಗ ಕೆಲವರು ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಹುಬ್ಬಳ್ಳಿಯಲ್ಲಿ ನಡೆದಂತ ನಡೀತಾ ಇದ್ದಂಥ ಸಮೀಕ್ಷೆ ಏನಿದೆ, ರಾಜ್ಯದಾದ್ಯಂತ ಸಮೀಕ್ಷೆ ಬಹುತೇಕ ಮುಕ್ತಾಯಗೊಂಡಿತ್ತು. ಹುಬ್ಬಳ್ಳಿಯಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ತೆಗೆದುಕೊಂಡ್ರು, ಆದ್ರೆ ಕೆಲವರು ಸಮೀಕ್ಷೆಗೆ ತಿರಸ್ಕಾರ ಮಾಡಿದ್ದಾರೆ. ಏನ್ ರೀಸನ್ ಕೊಟ್ಟಿದ್ದಾರಂತೆ?
ಆ, ಸೌಖ್ಯ, ಏನು ಈಗಾಗಲೇ ಹಿಂದುಳಿದ ಆಯೋಗ ನಡೆಸಿದಂತಹ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಈಗಾಗಲೇ ಅಂತಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿದೆ. ಮತ್ತು ಅಂದುಕೊಂಡಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇರ್ಬೋದು ಮತ್ತು ಧಾರವಾಡ ಜಿಲ್ಲಾಡಳಿತ ಇರ್ಬೋದು ಯಶಸ್ವಿಯಾಗಿ ಮಾಡಬೇಕು, ನೂರಕ್ಕೆ ನೂರಷ್ಟು ನಾವಿಲ್ಲಿ ಅಂದ್ರೆ ಜಾತಿ ಸಮೀಕ್ಷೆಯನ್ನ ಪೂರ್ತಿ ಮಾಡ್ಲೇ ಮಾಡ್ಬೇಕು ಅಂತೇಳಿ ಶತಪ್ರಯತ್ನವನ್ನ ಮಾಡಿದ್ರು. ಈ ಶತಪ್ರಯತ್ನ ಮಾಡಿದ್ರು ಸಹಿತ ಇಲ್ಲಿ ಅಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ನೋಡೋದಾಗಲಿ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮತ್ತು ಸೇರಿದಂತೆ ಧಾರವಾಡ ಜಿಲ್ಲೆಯಲ್ಲಿ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಜನರು ಇಲ್ಲಿ ಅಂದ್ರೆ ಸಮೀಕ್ಷೆಗೆ ತಿರಸ್ಕಾರ ಮಾಡಿದ್ರೆ. ಒಟ್ಟು ಇಲ್ಲಿ ಅಂತಂದ್ರೆ ಆ ಇಪ್ಪತ್ ಲಕ್ಷದ ಅಂದ್ರೆ ಇಪ್ಪತ್ತು ಲಕ್ಷ ಐವತ್ ಮೂರ್ ಸಾವಿರ ಜನರನ್ನ ಇಲ್ಲಿ ಅಂದ್ರೆ ಸಮೀಕ್ಷೆ ಮಾಡ್ಲಾಯ್ತು. ಅಂದ್ರೆ ಶೇಕಡಾವಾರು ನೋಡಿದಾಗ ಅಂದ್ರೆ ತೊಂಬತ್ತೆರಡರಷ್ಟು ಇಲ್ಲಿ ಅಂದ್ರೆ ಜನ ಒಂದು ಸಮೀಕ್ಷೆಗೆ ಒಳಗಾಗಿದ್ದಾರೆ. ಮತ್ತು ಇನ್ನೊಂದು ಕಡೆ ಅಂತಂದ್ರೆ ಧಾರವಾಡ ಜಿಲ್ಲೆಯಿಂದ ವಲಸೆ ಹೋದವರು ಇರ್ಬೋದು ಮತ್ತು ಆನ್ಲೈನ್ ಮೂಲಕ ಇಲ್ಲಿ ಅಂದ್ರೆ ಇಪ್ಪತ್ತಾರು ಸಾವಿರ ಜನ ಇಲ್ಲಿ ಅಂತಂದ್ರೆ ಒಂದು ತಮ್ಮ ಜಾತಿ ಸಮೀಕ್ಷೆ ಮಾಡಿಕೊಂಡ್ರೆ ವಲಸೆ ಹೋದವರು ಸಹ ಇಲ್ಲಿ ಅಂದ್ರೆ ಹದಿನೈದು ಸಾವಿರದ ಎರಡು ಇಪ್ಪತ್ತೆರಡು ಜನರು ಇಲ್ಲಿ ಅಂದ್ರೆ ತಮ್ಮ ಮಾಹಿತಿಯನ್ನ ಗಣಿತಿದಾರರ ಜೊತೆಗೆ ಇಲ್ಲಿ ಅಂದ್ರೆ ಅದು ಆನ್ಲೈನ್ ಮುಖಾಂತರ ಹಂಚಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರೆ. ಆದ್ರೆ ಇಲ್ಲಿ ಅಂತಂದ್ರೆ ಗಣತಿದಾರರು ಇಲ್ಲಿ ಅಂದ್ರೆ ಸಾಕಷ್ಟು ಈ ತರ ಶತ ಪ್ರಯತ್ನ ಮಾಡಿದ್ರು, ಅವ್ರಿಗೆ ತಿಳುವಳಿಕೆ ಹೇಳುವಂತಹ ಕೆಲಸವನ್ನ ಮಾಡಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ನೋಡಿದಾಗ ಇಲ್ಲಿ ಅಂತಂದ್ರೆ ನೂರಕ್ಕೆ ನೂರಷ್ಟು ಅನ್ನೋಕ್ಕಿಂತಲೂ ಸಹಿತ ಇಲ್ಲಿ ಅಂದ್ರೆ ತೊಂಬತ್ತೊಂಬತ್ತರಷ್ಟು ಈ ಒಂದು ಗಣತಿ ಇಲ್ಲಿ ಅಂದ್ರೆ ಜಾತಿ ಸಮೀಕ್ಷೆ ಯಶಸ್ವಿ ಆಗಿದೆ. ಆದ್ರೆ ಅತಿ ಹೆಚ್ಚು ಇಲ್ಲಿ ಅಂತಂದ್ರೆ ನೋಡಿದಾಗ ಇಲ್ಲಿ ಅಂದ್ರೆ ಧಾರವಾಡ ಮತ್ತು ಹುಬ್ಬಳ್ಳಿ ನಗರದಲ್ಲೇ ಇಲ್ಲಿ ಅಂದ್ರೆ ನಗರು ನಗರದ ಅಂದ್ರೆ ನಗರದ ಜನತೆನೇ ಇಲ್ಲಿ ಅಂದ್ರೆ ಈ ಒಂದು ಜಾತಿ ಸಮೀಕ್ಷೆನ ತಿರಸ್ಕಾರ ಮಾಡಿದ್ರೆ. ಇದರ ಜೊತೆಗೆ ಏನು ಒಂದು ಹೈಕೋರ್ಟ್ ಏನ್ ಹೇಳಿತ್ತು, ಯಾರಿಗೂ ಸಹ ಇಲ್ಲಿ ಅಂದ್ರೆ ಬಲವಂತ ಹಾಕ್ಲಿಕ್ಕೆ ಹೋಗ್ಬೇಡಿ, ಅವ್ರು ಏನು ಮಾಹಿತಿ ಕೊಡ್ತಾರೆ ಅದನ್ನಷ್ಟೇ ತೆಗೆದುಕೊಳ್ಳಿ ಬನ್ನಿ, ಏನಾದ್ರೂ ಜಾತಿ ಸಮೀಕ್ಷೆಗೆ ಅವ್ರು ಏನಾದ್ರು ನಿರಾಕರಣೆ ಮಾಡಿದ್ರೆ ಅವ್ರಿಗೆ ಬಲವಂತ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತೇಳಿ ಒಂದು ಹೈಕೋರ್ಟ್ ಸೂಚನೆ ನೀಡಿತ್ತು. ಅದರ ಅನ್ವಯ ಇಲ್ಲಿ ಅಂದ್ರೆ ಜಾತಿ ಸಮೀಕ್ಷೆ ಮಾಡ್ಲಿಕ್ಕೆ ಹೋದಂತಹ ಜನರಿಗೆ ಇಲ್ಲಿ ಅಂತಂದ್ರೆ ಅಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ವಿದ್ಯುತ್ ಮೀಟರ್ಗಳು ಮತ್ತು ಅನ್ವಯ ಇಲ್ಲಿ ಅಂತಂದ್ರೆ ಒಟ್ಟು ಐದು ಪಾಯಿಂಟ್ ನಾಲ್ಕು ಆರು ಲಕ್ಷ ಕುಟುಂಬಗಳ ಪೈಕಿ ಇಲ್ಲಿ ಅಂದ್ರೆ ಇಪ್ಪತ್ತು ಪಾಯಿಂಟ್ ಐದು ಮೂರು ಲಕ್ಷ ಜನರಿಂದ ಒಂದು ಮಾಹಿತಿ ಸಂಗ್ರಹಣ ಗುರಿ ಹೊಂದಲಾಗಿತ್ತು. ಈ ಪೈಕಿ ನೋಡಿದಾಗ ಇಲ್ಲಿ ಅಂತಂದ್ರೆ ನಾಲ್ಕು ಪಾಯಿಂಟ್ ಐದು ಲಕ್ಷ ಕುಟುಂಬಗಳ ಇಲ್ಲಿ ಪೈಕಿ ಇಲ್ಲಿ ಅಂತಂದ್ರೆ ಹದಿನೆಂಟು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಜನರ ಒಂದು ಮಾಹಿತಿ ಸಂಗ್ರಹವನ್ನ ಈಗಾಗಲೇ ಒಂದು ಯಶಸ್ವಿಯಾಗಿ ಮಾಡಿದ್ರೆ ಮತ್ತು ವೈಯಕ್ತಿಕ ವಿಚಾರ, ಬ್ಯಾಂಕ್ ಮಾಹಿತಿ ಯಾಕೆ ಇವತ್ತು ಆಗ್ಲಿಲ್ಲ ಅಂತ ನೋಡಿದಾಗ, ಜಾತಿ ಸಮೀಕ್ಷೆ ಆಗ್ಲಿಲ್ಲ ಅಂತ ನೋಡಿದಾಗ ವೈಯಕ್ತಿಕ ವಿಚಾರನ ಕೇಳೋದು, ಬ್ಯಾಂಕ್ ಮಾಹಿತಿಯನ್ನ ಕೇಳೋದು, ಜಾತಿ ಸಮಸ್ಯೆಗಳ ಕಾರಣದಿಂದ ಸಾಕಷ್ಟು ಜನಗಳು ಇಲ್ಲಿ ಅಂತಂದ್ರೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಕೆಲವೊಂದಿಷ್ಟು ವಿರೋಧ ಪಕ್ಷಗಳ ನಾಯಕರು ಸಹ ಜಾತಿ ಸಮೀಕ್ಷೆ ಮಾಡಿಕೊಳ್ಳೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಅವರ ಮಾತಿಯೂ ಇಲ್ಲಿ ಹತ್ರ ಒಗ್ಗಟ್ಟು ಜಾತಿ ಸಮೀಕ್ಷೆಯಿಂದ ದೂರ ಉಳಿದಿದ್ದಾರೆ. ಸೌಖ್ಯ.
ಓಕೆ, thank you Yallappa ಮಾಹಿತಿಗೆ.